ಹಿಂದೂಗಳ ರಕ್ತ ಹರಿಸಿದ ಉಗ್ರರ ನಾಡಿನ ವಿರುದ್ಧ ಭಾರತ ಯಾವ ರೀತಿ ದಾಳಿ ನಡೆಸುತ್ತೆ ಅನ್ನುವಂಥ ಆತಂಕ ಪಾಕಿಸ್ತಾನಕ್ಕೆ ಹೆಚ್ಚುತ್ತಾನೆ ಇದೆ. ಗಡಿಯಲ್ಲಿ ಮೂರು ಸೇನೆಗಳು ಸನ್ನದ್ಧವಾಗಿದ್ದು, ಬಲಿಷ್ಠ ಭಾರತದ ಬಲ ಕಂಡು ಪಾಪಿ ಪಾಕಿಸ್ತಾನಕ್ಕೆ ಈಗಾಗಲೇ ಆತಂಕ ಶುರುವಾಗಿದೆ.
ಸೇನೆಗೆ Modi order, Pak game over. ಕ್ಷಣ ಕ್ಷಣಕ್ಕೂ ಟೆನ್ಷನ್, ಪಾಕ್ಗೆ ತಪ್ಪಿದ ಕಂಟ್ರೋಲ್. ಸರ್ವನಾಶ. ಪಾಪಿ ಪಾಕಿಸ್ತಾನದ ಸರ್ವನಾಶಕ್ಕೆ ಕಾಲ ಸನ್ನಿಹಿತವಾಗಿದೆ. ಮೂರು ಸೇನಾಪಡೆಗೆ ಕೇಂದ್ರದಿಂದ ಗ್ರೀನ್ ಸಿಗ್ನಲ್ ಸಿಕ್ತಿದ್ದಂತೆ ಪಾಕ್ ಎದೆ ಸೀಳಲು ಸೇನಾಪಡೆಗಳು ಸಜ್ಜಾಗಿ ನಿಂತಿವೆ. ಕಾಶ್ಮೀರದಿಂದ ಗುಜರಾತ್ವರೆಗೆ ಭಾರತೀಯ ಸೇನೆ ಸಜ್ಜಾಗಿ ನಿಂತಿರುವುದು ಪಾಕಿಸ್ತಾನಕ್ಕೆ ನಡುಕ ಹುಟ್ಟಿಸಿದೆ. ಬೆದರಿ ಬೆಂಡಾಗಿರೋ ಉಗ್ರ ರಾಷ್ಟ್ರ ಗಡಿ ರೇಂಜರ್ಸ್ ಕಾಲ್ಕಿತ್ತಿದ್ದಾರೆ.
That's my promise. I'll find you.
Bharat ಪ್ರತಿಕಾರದ ಸಮರಕ್ಕೆ ತುದಿಗಾಲಲ್ಲಿ ನಿಂತಿದೆ. ಭಾರತದ ನಡೆಗೆ ಪಾಕ್ ಕಂಗಾಲಾಗಿದೆ. ಜಮ್ಮುವಿನ ಪ್ರಗ್ವಲ್ ಅಂತಾರಾಷ್ಟ್ರೀಯ ಗಡಿಯ ವಾಚ್ ಟವರ್ ಬಳಿ ಪಾಕಿಸ್ತಾನದ ಧ್ವಜವನ್ನ ತೆಗೆಯಲಾಗಿತ್ತು. ಗಲಿಬಿಲಿಗೊಂಡ ಪಾಕ್ನಿಂದ ಮತ್ತೆ ಧ್ವಜಾರೋಹಣ ಮಾಡಿದೆ. ಇಷ್ಟೇ ಅಲ್ಲ, ಗಡಿಯಲ್ಲಿ ಮೊದಲು ಗುಂಡಿನ ಸುರಿಮಳೆಗೈಯುವ ಸಾಧ್ಯತೆ ಹಿನ್ನೆಲೆ ನೂರಾರು ರೇಂಜರ್ಸ್ ಕಾಲ್ಕಿತ್ತಿದ್ದಾರೆ. ಆಪರೇಷನ್ ಆಕ್ರಮಣ್ ಉಗ್ರರ ವಿರುದ್ಧದ ಕಾರ್ಯಾಚರಣೆಗೆ ಸೇನೆ ಸಿದ್ಧವಾಗಿದೆ. ರಣರೋಚಕ ಕಾರ್ಯಾಚರಣೆಗೆ ಬ್ಲೂ ಪ್ರಿಂಟ್ ರೆಡಿಯಾಗಿದೆ. ಆಪರೇಷನ್ ಆಕ್ರಮಣ್ ಹೆಸರಿನಲ್ಲಿ ಕಾರ್ಯಾಚರಣೆಗಿಳಿದಿರುವ ಸೇನೆ ಪಿಒಕೆಯ ಉಗ್ರರ ನೆಲೆಯೇ ಸೇನೆಯ ಟಾರ್ಗೆಟ್ ಮಾಡಿದೆ. ಮೊದಲು ಪಿಒಕೆಯಿಂದಲೇ ಶತ್ರುಗಳ ಸಂಹಾರಕ್ಕೆ ಚಾಲನೆ ನೀಡಲಿದೆ. ಬಳಿಕ ಪಾಕ್ ಆಕ್ರಮಿತ ಪ್ರದೇಶಕ್ಕೆ ನುಗ್ಗಿ ದಾಳಿ ಸಾಧ್ಯತೆ ಇದೆ. ವಾಯುಸೇನೆ, ಭೂಸೇನೆ ಅಧಿಕಾರಿಗಳಿಂದ ತಯಾರಿ ನಡೆದಿದ್ದು 46 ಉಗ್ರರ ನೆಲೆಗಳನ್ನ ಗುರುತಿಸಿದೆ ಭಾರತೀಯ ಸೇನೆ. ಪದರುಗುಟ್ಟಿರುವ ಪಾಕಿ ಪಾಕಿಸ್ತಾನಕ್ಕೆ ಜಾಗತಿಕ ಮಟ್ಟದಲ್ಲಿ ಭಾರೀ ಮುಜುಗರಾಗಿದೆ. ಸ್ಪೇಸ್ ಎಕ್ಸ್ನ ವಿಡಿಯೋ ಗೇಮ್ ದೃಶ್ಯ ಬಳಕೆ ಮಾಡಿದ್ದು ಮುಜುಗರಕ್ಕೀಡಾಗಿದೆ. ಇದಲ್ಲದೆ ಭಾರತದ ವಿರುದ್ಧ ಯುದ್ಧಕ್ಕೆ ನಿಲ್ಲೋದಾ ಅಥವಾ ಬಲೂಚಿಸ್ತಾನದ ದಾಳಿ ಎದುರಿಸೋದಾ ಅನ್ನೋ ಗೊಂದಲದಲ್ಲಿ ಪಾಕ್ ಒದ್ದಾಡ್ತಿದೆ. ಯಾರ ವಿರುದ್ಧ ದಾಳಿಗೆ ನಿಂತರೂ ಪಾಕಿಸ್ತಾನ ಉಡೀಸ್ ಆಗೋದು ಫಿಕ್ಸ್ ಆಗಲಿದೆ. News desk, Republic Kannada.
I'll find you.
ಹಿಂದೂಗಳ ರಕ್ತ ಹರಿಸಿದ ಉಗ್ರರ ನಾಡಿನ ವಿರುದ್ಧ ಭಾರತ ಯಾವ ರೀತಿ ದಾಳಿ ನಡೆಸುತ್ತೆ ಅನ್ನುವಂಥ ಆತಂಕ ಪಾಕಿಸ್ತಾನಕ್ಕೆ ಹೆಚ್ಚುತ್ತಾನೆ ಇದೆ. ಗಡಿಯಲ್ಲಿ ಮೂರು ಸೇನೆಗಳು ಸನ್ನದ್ಧವಾಗಿದ್ದು, ಬಲಿಷ್ಠ ಭಾರತದ ಬಲ ಕಂಡು ಪಾಪಿ ಪಾಕಿಸ್ತಾನಕ್ಕೆ ಈಗಾಗಲೇ ಆತಂಕ ಶುರುವಾಗಿದೆ.
ಸೇನೆಗೆ Modi order, Pak game over. ಕ್ಷಣ ಕ್ಷಣಕ್ಕೂ ಟೆನ್ಷನ್, ಪಾಕ್ಗೆ ತಪ್ಪಿದ ಕಂಟ್ರೋಲ್. ಸರ್ವನಾಶ. ಪಾಪಿ ಪಾಕಿಸ್ತಾನದ ಸರ್ವನಾಶಕ್ಕೆ ಕಾಲ ಸನ್ನಿಹಿತವಾಗಿದೆ. ಮೂರು ಸೇನಾಪಡೆಗೆ ಕೇಂದ್ರದಿಂದ ಗ್ರೀನ್ ಸಿಗ್ನಲ್ ಸಿಕ್ತಿದ್ದಂತೆ ಪಾಕ್ ಎದೆ ಸೀಳಲು ಸೇನಾಪಡೆಗಳು ಸಜ್ಜಾಗಿ ನಿಂತಿವೆ. ಕಾಶ್ಮೀರದಿಂದ ಗುಜರಾತ್ವರೆಗೆ ಭಾರತೀಯ ಸೇನೆ ಸಜ್ಜಾಗಿ ನಿಂತಿರುವುದು ಪಾಕಿಸ್ತಾನಕ್ಕೆ ನಡುಕ ಹುಟ್ಟಿಸಿದೆ. ಬೆದರಿ ಬೆಂಡಾಗಿರೋ ಉಗ್ರ ರಾಷ್ಟ್ರ ಗಡಿ ರೇಂಜರ್ಸ್ ಕಾಲ್ಕಿತ್ತಿದ್ದಾರೆ.
That's my promise. I'll find you.
Bharat ಪ್ರತಿಕಾರದ ಸಮರಕ್ಕೆ ತುದಿಗಾಲಲ್ಲಿ ನಿಂತಿದೆ. ಭಾರತದ ನಡೆಗೆ ಪಾಕ್ ಕಂಗಾಲಾಗಿದೆ. ಜಮ್ಮುವಿನ ಬ್ರಗ್ವಲ್ ಅಂತಾರಾಷ್ಟ್ರೀಯ ಗಡಿಯ ವಾಚ್ ಟವರ್ ಬಳಿ ಪಾಕಿಸ್ತಾನದ ಧ್ವಜವನ್ನ ತೆಗೆಯಲಾಗಿತ್ತು. ಗಲಿಬಿಲಿಗೊಂಡ ಪಾಕ್ನಿಂದ ಮತ್ತೆ ಧ್ವಜಾರೋಹಣ ಮಾಡಿದೆ. ಇಷ್ಟೇ ಅಲ್ಲ, ಗಡಿಯಲ್ಲಿ ಮೊದಲು ಗುಂಡಿನ ಸುರಿಮಳೆಗೈಯುವ ಸಾಧ್ಯತೆ ಹಿನ್ನೆಲೆ ನೂರಾರು ರೇಂಜರ್ಸ್ ಕಾಲ್ಕಿತ್ತಿದ್ದಾರೆ. ಆಪರೇಷನ್ ಆಕ್ರಮಣ್ ಉಗ್ರರ ವಿರುದ್ಧದ ಕಾರ್ಯಾಚರಣೆಗೆ ಸೇನೆ ಸಿದ್ಧವಾಗಿದೆ. ರಣರೋಚಕ ಕಾರ್ಯಾಚರಣೆಗೆ ಬ್ಲೂ ಪ್ರಿಂಟ್ ರೆಡಿಯಾಗಿದೆ. ಆಪರೇಷನ್ ಆಕ್ರಮಣ್ ಹೆಸರಿನಲ್ಲಿ ಕಾರ್ಯಾಚರಣೆಗಿಳಿದಿರುವ ಸೇನೆ ಪಿಒಕೆಯ ಉಗ್ರರ ನೆಲೆಯೇ ಸೇನೆಯ ಟಾರ್ಗೆಟ್ ಮಾಡಿದೆ. ಮೊದಲು ಪಿಒಕೆಯಿಂದಲೇ ಶತ್ರುಗಳ ಸಂಹಾರಕ್ಕೆ ಚಾಲನೆ ನೀಡಲಿದೆ. ಬಳಿಕ ಪಾಕ್ ಆಕ್ರಮಿತ ಪ್ರದೇಶಕ್ಕೆ ನುಗ್ಗಿ ದಾಳಿ ಸಾಧ್ಯತೆ ಇದೆ. ವಾಯುಸೇನೆ, ಭೂಸೇನೆ ಅಧಿಕಾರಿಗಳಿಂದ ತಯಾರಿ ನಡೆದಿದ್ದು 46 ಉಗ್ರರ ನೆಲೆಗಳನ್ನ ಗುರುತಿಸಿದೆ ಭಾರತೀಯ ಸೇನೆ. ಪದರುಗುಟ್ಟಿರುವ ಪಾಕಿ ಪಾಕಿಸ್ತಾನಕ್ಕೆ ಜಾಗತಿಕ ಮಟ್ಟದಲ್ಲಿ ಭಾರಿ ಮುಜುಗರಾಗಿದೆ. ಸ್ಪೇಸ್ ಎಕ್ಸ್ನ ವಿಡಿಯೋ ಗೇಮ್ ದೃಶ್ಯ ಬಳಕೆ ಮಾಡಿದ್ದು ಮುಜುಗರಕ್ಕೀಡಾಗಿದೆ. ಇದಲ್ಲದೆ ಭಾರತದ ವಿರುದ್ಧ ಯುದ್ಧಕ್ಕೆ ನಿಲ್ಲೋದಾ ಅಥವಾ ಬಲೂಚಿಸ್ತಾನದ ದಾಳಿ ಎದುರಿಸೋದಾ ಅನ್ನೋ ಗೊಂದಲದಲ್ಲಿ ಪಾಕ್ ಒದ್ದಾಡ್ತಿದೆ. ಯಾರ ವಿರುದ್ಧ ದಾಳಿಗೆ ನಿಂತರೂ ಪಾಕಿಸ್ತಾನ ಉಡೀಸ್ ಆಗೋದು ಫಿಕ್ಸ್ ಆಗಲಿದೆ. News desk, Republic Kannada.
I'll find you.
ಹಿಂದೂಗಳ ರಕ್ತ ಹರಿಸಿದ ಉಗ್ರರ ನಾಡಿನ ವಿರುದ್ಧ ಭಾರತ ಯಾವ ರೀತಿ ದಾಳಿ ನಡೆಸುತ್ತೆ ಅನ್ನುವಂಥ ಆತಂಕ ಪಾಕಿಸ್ತಾನಕ್ಕೆ ಹೆಚ್ಚುತ್ತಾನೆ ಇದೆ. ಗಡಿಯಲ್ಲಿ ಮೂರೂ ಸೇನೆಗಳು ಸನ್ನದ್ಧವಾಗಿದ್ದು, ಬಲಿಷ್ಠ ಭಾರತದ ಬಲ ಕಂಡು ಪಾಪಿ ಪಾಕಿಸ್ತಾನಕ್ಕೆ ಈಗಾಗಲೇ ಆತಂಕ ಶುರುವಾಗಿದೆ.
ಸೇನೆಗೆ Modi order, Pak game over. ಕ್ಷಣ ಕ್ಷಣಕ್ಕೂ ಟೆನ್ಷನ್, ಪಾಕ್ಗೆ ತಪ್ಪಿದ ಕಂಟ್ರೋಲ್. ಸರ್ವನಾಶ. ಪಾಪಿ ಪಾಕಿಸ್ತಾನದ ಸರ್ವನಾಶಕ್ಕೆ ಕಾಲ ಸನ್ನಿಹಿತವಾಗಿದೆ. ಮೂರು ಸೇನಾಪಡೆಗೆ ಕೇಂದ್ರದಿಂದ ಗ್ರೀನ್ ಸಿಗ್ನಲ್ ಸಿಕ್ತಿದ್ದಂತೆ ಪಾಕ್ ಎದೆ ಸೀಳಲು ಸೇನಾಪಡೆಗಳು ಸಜ್ಜಾಗಿ ನಿಂತಿವೆ. ಕಾಶ್ಮೀರದಿಂದ ಗುಜರಾತ್ವರೆಗೆ ಭಾರತೀಯ ಸೇನೆ ಸಜ್ಜಾಗಿ ನಿಂತಿರುವುದು ಪಾಕಿಸ್ತಾನಕ್ಕೆ ನಡುಕ ಹುಟ್ಟಿಸಿದೆ. ಬೆದರಿ ಬೆಂಡಾಗಿರೋ ಉಗ್ರ ರಾಷ್ಟ್ರ ಗಡಿ ರೇಂಜರ್ಸ್ ಕಾಲ್ಕಿತ್ತಿದ್ದಾರೆ.
That's my promise. I'll find you.
Bharat ಪ್ರತಿಕಾರದ ಸಮರಕ್ಕೆ ತುದಿಗಾಲಲ್ಲಿ ನಿಂತಿದೆ. ಭಾರತದ ನಡೆಗೆ ಪಾಕ್ ಕಂಗಾಲಾಗಿದೆ. ಜಮ್ಮುವಿನ ಬ್ರಗ್ವಲ್ ಅಂತಾರಾಷ್ಟ್ರೀಯ ಗಡಿಯ ವಾಚ್ ಟವರ್ ಬಳಿ ಪಾಕಿಸ್ತಾನದ ಧ್ವಜವನ್ನ ತೆಗೆಯಲಾಗಿತ್ತು. ಗಲಿಬಿಲಿಗೊಂಡ ಪಾಕ್ನಿಂದ ಮತ್ತೆ ಧ್ವಜಾರೋಹಣ ಮಾಡಿದೆ. ಇಷ್ಟೇ ಅಲ್ಲ, ಗಡಿಯಲ್ಲಿ ಮೊದಲು ಗುಂಡಿನ ಸುರಿಮಳೆಗೈಯುವ ಸಾಧ್ಯತೆ ಹಿನ್ನೆಲೆ ನೂರಾರು ರೇಂಜರ್ಸ್ ಕಾಲ್ಕಿತ್ತಿದ್ದಾರೆ. ಆಪರೇಷನ್ ಆಕ್ರಮಣ್ ಉಗ್ರರ ವಿರುದ್ಧದ ಕಾರ್ಯಾಚರಣೆಗೆ ಸೇನೆ ಸಿದ್ಧವಾಗಿದೆ. ರಣರೋಚಕ ಕಾರ್ಯಾಚರಣೆಗೆ ಬ್ಲೂ ಪ್ರಿಂಟ್ ರೆಡಿಯಾಗಿದೆ. ಆಪರೇಷನ್ ಆಕ್ರಮಣ್ ಹೆಸರಿನಲ್ಲಿ ಕಾರ್ಯಾಚರಣೆಗಿಳಿದಿರುವ ಸೇನೆ ಪಿಒಕೆಯ ಉಗ್ರರ ನೆಲೆಯೇ ಸೇನೆಯ ಟಾರ್ಗೆಟ್ ಮಾಡಿದೆ. ಮೊದಲು ಪಿಒಕೆಯಿಂದಲೇ ಶತ್ರುಗಳ ಸಂಹಾರಕ್ಕೆ ಚಾಲನೆ ನೀಡಲಿದೆ. ಬಳಿಕ ಪಾಕ್ ಆಕ್ರಮಿತ ಪ್ರದೇಶಕ್ಕೆ ನುಗ್ಗಿ ದಾಳಿ ಸಾಧ್ಯತೆ ಇದೆ. ವಾಯುಸೇನೆ, ಭೂಸೇನೆ ಅಧಿಕಾರಿಗಳಿಂದ ತಯಾರಿ ನಡೆದಿದ್ದು 46 ಉಗ್ರರ ನೆಲೆಗಳನ್ನ ಗುರುತಿಸಿದೆ ಭಾರತೀಯ ಸೇನೆ. ಪದುರುಗುಟ್ಟಿರುವ ಪಾಕಿ ಪಾಕಿಸ್ತಾನಕ್ಕೆ ಜಾಗತಿಕ ಮಟ್ಟದಲ್ಲಿ ಭಾರಿ ಮುಜುಗರಾಗಿದೆ. ಸ್ಪೇಸ್ ಎಕ್ಸ್ನ ವಿಡಿಯೋ ಗೇಮ್ ದೃಶ್ಯ ಬಳಕೆ ಮಾಡಿದ್ದು ಮುಜುಗರಕ್ಕೀಡಾಗಿದೆ. ಇದಲ್ಲದೆ ಭಾರತದ ವಿರುದ್ಧ ಯುದ್ಧಕ್ಕೆ ನಿಲ್ಲೋದಾ ಅಥವಾ ಬಲೂಚಿಸ್ತಾನದ ದಾಳಿ ಎದುರಿಸೋದಾ ಅನ್ನೋ ಗೊಂದಲದಲ್ಲಿ ಪಾಕ್ ಒದ್ದಾಡ್ತಿದೆ. ಯಾರ ವಿರುದ್ಧ ದಾಳಿಗೆ ನಿಂತರೂ ಪಾಕಿಸ್ತಾನ ಉಡೀಸ್ ಆಗೋದು ಫಿಕ್ಸ್ ಆಗಲಿದೆ. News desk, Republic Kannada.
I'll find you.